ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ನಲವತ್ತೊಂದನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನ್ ಹೇಳ್ತಾ ಇದಾರೆ ಬನ್ನಿ ಕೇಳೋಣ. ಎನಿತೆನಿತ್ತು ವಿಕಾರ ಪರಿಣಾಮಗಳ ನಮ್ಮ ಮನಕ್ಕಾಗಿಪುವೋ ಲೋಕರೂಪಕ ಶಕ್ತಿಗಳು ಅನಿತನಿತು ಸತ್ಯತೆಯವಕ್ಕುಂಟು ಜೀವಿತದಿ ಅನುಭವವೇ ದಿಟದಳತೆ ಮಂಕುತಿಮ್ಮ. ಎನಿತು ಎನಿತ್ತು ವಿಕಾರ ಪರಿಣಾಮಗಳ ನಮ್ಮ ಮನಕ್ಕೆ ಆಗಿಪವೋ ಲೋಕರೂಪಕ ಶಕ್ತಿಗಳು ಅನಿತು ಅನಿತು ಸತ್ಯತೆಯು ಅವಕ್ಕುಂಟು ಜೀವಿತದಿ ಅನುಭವವೇ ದಿಟದ ಅಳತೆ ಮಂಕುತಿಮ್ಮ. ಎನಿತು ಅಂದ್ರೆ ಎಷ್ಟು, ಅನಿತು ಅಂದ್ರೆ ಅಷ್ಟು, ದಿಟದ ನಿಜವಾದ. ಲೋಕರೂಪಕ ಶಕ್ತಿಗಳು ಎಷ್ಟೆಷ್ಟೋ ವಿಕಾರ ಪರಿಣಾಮಗಳನ್ನ ನಮ್ಮ ಮನಸ್ಸಿಗುಂಟು ಮಾಡ್ತವೋ ಅಷ್ಟಷ್ಟೇ ಸತ್ಯತೆಯೂ ಆ ಪರಿಣಾಮಗಳಿಂದಾಗುವ ಅನುಭವವೇ ನಮ್ಮ ಅರಿವಿಗೆ ಒಂದು ಮಾಪನ ಅಥವಾ ಅಳತೆ ಅಂತ ಹೇಳ್ತಾ, ಜೀವನ ಅನುಭವದ ಮತ್ತು ಅದರಿಂದ ನಮ್ಮ ಮೇಲೆ ಆಗುವ ಪರಿಣಾಮದ ವಿಚಾರವನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸ್ನೇಹಿತರೆ, ಜಗತ್ತಿನ ರುಚಿ, ಕಾಂತಿ, ಸೌಂದರ್ಯ ಮನುಷ್ಯನಲ್ಲಿ ತರತರದ ಆಸೆ ವ್ಯಾಮೋಹಗಳನ್ನು ಉಂಟು ಮಾಡ್ತವೆ. ಲೋಕ ವ್ಯವಹಾರದಲ್ಲಿ ಬೆರ್ತು ಬಾಳುವ ಸಂದರ್ಭದಲ್ಲಿ ಅನೇಕ ರೀತಿಯ ಕರ್ತವ್ಯಗಳನ್ನ, ಕರ್ಮಾಚರಣೆಗಳನ್ನ ಮಾಡಲೇಬೇಕಾಗ್ತದೆ. ಈ ಅವಸರದಲ್ಲಿ ಪಾಪ ಪುಣ್ಯಗಳ ಕ್ರಿಯೆಗಳೂ ನಡೆದು ಕರ್ಮಬಂಧನಕ್ಕೆ ಒಳಗಾಗೋದು ಸಹಜ. ಮನುಷ್ಯರ ನಡುವಿನ ಸ್ನೇಹ ಸಂಬಂಧಗಳು ನೀಡುವ ಭರವಸೆ, ಪ್ರೀತಿ, ಪ್ರೇಮ, ಪ್ರಣಯಗಳು ಹೃದಯದ ಕಾಠಿಣ್ಯತೆಯನ್ನ ನಯಗೊಳಿಸ್ತವೆ. ಹೀಗೆ ಈ ಜಗತ್ತಿನ ಸಕಲ ವ್ಯಕ್ತಿ, ವಸ್ತು, ವಿಷಯದ ಜೊತೆಗೆ ನಮ್ಮ ಸಂಪರ್ಕ ಸಂಬಂಧಗಳಿಂದ ನಮ್ಮ ಮನಸ್ಸಿನ ಮೇಲಾಗುವ ಪರಿಣಾಮ ಅಷ್ಟಿಷ್ಟಲ್ಲ. ಈ ಪರಿಣಾಮಗಳೇ ನಮ್ಮೊಳಗೆ ಇಳಿದು ಅನುಭವದ ದೊಡ್ಡ ಗಂಟೆ ಆಗ್ಬಿಡ್ತದೆ. ಈ ಅನುಭವಗಳ ಸಮೂಹವೇ ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ತದೆ. ಸಂಸಾರ ಅನ್ನೋ ನದಿಯಲ್ಲಿ ಮುಳುಗೇಳುವ ಆಕಸ್ಮಿಕ ತಿರುವುಗಳಲ್ಲಿ ಇನ್ನೆಲ್ಲಿಗೋ ಸರಿಯುವ ಜೀವನ ಪಯಣ ಕೊನೆಯಾಗೋದು ಅನಂತ ಸಾಗರ ಅನಂತ ಸಾಗರವನ್ನು ಸೇರಿದಾಗ ಮಾತ್ರ. ಮಡುವಿನಲ್ಲಿ ನಿಂತ ನೀರಾಗಿರುವ ಹನಿಯೂ ಕೂಡ ಒಂದಲ್ಲ ಒಂದು ದಿನ ಸಾಗರದ ಒಡಲನ್ನ ಸೇರ್ತದೆ.
ಕೆಲಸವನ್ನೆಲ್ಲ ಬದಿಗೊತ್ತಿ ನೀರನ್ನಷ್ಟೇ ತನ್ನೊಳಗೆ ಸೇರಿಸಿಕೊಳ್ಳುವ ಸಿಂಧುವಿನಲ್ಲಿ ಬಿಂದುವಾಗುವುದೇ ಜೀವನದ ಸಾರ್ಥಕತೆ. ಇದಕ್ಕೆ ಅರ್ಹರಾಗೋದಕ್ಕೆ ಬದುಕೆನ್ನುವ ವೇದಿಕೆ ಬೇಕೇ ಬೇಕು. ನಾನಾ ಥರದ ಭೂಮಿಕೆಗಳಲ್ಲಿ ಒಳಗೊಳ್ಳಬೇಕು. ಎಲ್ಲವನ್ನೂ ಸಾಕ್ಷಿ ಪ್ರಜ್ಞೆಯಿಂದ ಗಮನಿಸ್ತಾ ಯಾವ ನಂಟಿಗೂ ಅಂಟಿಕೊಳ್ಳದೆ ಅರಿವಿನತ್ತ ಚಿತ್ರ ಚಿತ್ತವಿಟ್ಟೆ ಅಂದರೆ ನಾವು ಎಲ್ಲವನ್ನೂ ಸಾಕ್ಷಿ ಪ್ರಜ್ಞೆಯಿಂದ ಗಮನಿಸ್ತಾ ಯಾವ ನಂಟಿಗೂ ಅಂಟಿಕೊಳ್ಳದೆ ಅರಿವಿನತ್ತ ಚಿತ್ತ ಬಿಟ್ಟರೆ ಸತ್ಯದರ್ಶನದ ಅನುಭವ ಆಗ್ತದೆ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ತದರೇ ತದರೇ
ಎನಿತು ಎನಿತು ವಿಕಾರ ಪರಿಣಾಮಗಳ ನಮ್ಮ ಮನಕ್ಕಾಗಿಪುವೋ, ನಮ್ಮ ಮನಕ್ಕಾಗಿಪುವೋ. ಎನಿತು ಎನಿತು ವಿಕಾರ ಪರಿಣಾಮಗಳ ನಮ್ಮ ಮನಕ್ಕಾಗಿಪುವೋ, ನಮ್ಮ ಮನಕ್ಕಾಗಿಪುವೋ. ಲೋಕ ರೂಪಕ ಶಕ್ತಿಗಳು ಅನಿತನಿತು ಸತ್ಯತೆಯು ಅವಕ್ಕುಂಟು ಜೀವಿತದೆ. ಲೋಕ ರೂಪಕ ಶಕ್ತಿಗಳು ಅನಿತನಿತು ಸತ್ಯತೆಯು ಅವಕ್ಕುಂಟು ಜೀವಿತದೆ. ಅನುಭವವೇ ದಿಟದಳತೆ, ಅನುಭವವೇ ದಿಟದಳತೆ. ಮಂಕುತಿಮ್ಮ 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 ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.